ಸುಮಾರು ಒಂದು ಎಂಬತ್ತು ಪ್ರತಿಶತ ಮಹಿಳೆಯರಲ್ಲಿ ಈ ರೀತಿಯ ಒಂದು ಅಸಹನೀಯ ದುಃಖದಾಯಕ ಸಂಗತಿಗಳೆಲ್ಲ ಆಗ್ತಾ ಹೋಗುತ್ತೆ. ಎಲ್ಲರಿಗೂ ನಮಸ್ಕಾರ. ನಾನು doctor Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Doctor Chaitra Pandit official YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮುಟ್ಟು ನಿಲ್ಲುವಿಕೆ ಅಥವಾ ಋತುಬಂಧ ಆ ವಯಸ್ಸಿನ ಮಹಿಳೆಯರಲ್ಲಿ ಏನೇನು ಸಮಸ್ಯೆ ಆಗತ್ತೆ, ಅದಕ್ಕೆ ಯಾವ ರೀತಿಯ ಒಂದು ಪರಿಹಾರವನ್ನು ನಾವು ಮಾಡ್ಕೊಳ್ಬಹುದು, ಈ ವಿಷಯಗಳ ಕಡೆ ಸ್ವಲ್ಪ ಬೆಳಕನ್ನು ಚೆಲ್ತಾ ಹೋಗ್ತೀನಿ. ನೋಡಿ, ನಮ್ಮ ಸಿಸ್ಟಮಲ್ಲಿ ಋತುಬಂಧ ಅಥವಾ MENOPAUSE ಅನ್ನ ಏನು ಹೇಳ್ತಾರೆ ಅಂತ ಕೇಳಿದ್ರೆ, menopause is natural part of ageing and it marks the end of reproductive years ಅಂತ ಹೇಳ್ತಾರೆ. ಅಂತಂದರೆ ಋತುಬಂಧ ಅನ್ನುವಂಥದ್ದು ತುಂಬ ನ್ಯಾಚುರಲ್, ಅದನ್ನು ನಾವು ತಡೆ ಹಿಡಿಲಿಕ್ಕೆ ಆಗೋದಿಲ್ಲ. ವಯಸ್ಸಾಗ್ತಾ ಹೋದ ಹಾಗೆ ಹೋದ ಹಾಗೆ ಈ ಋತುಬಂಧ ಅನ್ನುವಂಥದ್ದು ಆಟೋಮ್ಯಾಟಿಕಲಿ ಆಗ್ಬಿಡತ್ತೆ ನ್ಯಾಚುರಲ್ ಆಗಿ. ಮತ್ತು ನಮ್ಮ ಸಂತಾನೋತ್ಪತ್ತಿ ಪ್ರಕ್ರಿಯೆಯ ಕೊನೆಯ ಹಂತ ಋತುಬಂಧ ಆದ ನಂತರ ಸಂತಾನೋತ್ಪತ್ತಿಯನ್ನು ಮಾಡೋದಕ್ಕೆ ಯಾವುದೇ ಹೆಣ್ಣಿಗೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ it marks the end of reproductive ageing ಅಂತ ಹೇಳ್ಬಿಡ್ತಾರೆ ಅಲ್ವಾ. ಈ ಋತುಬಂಧ ಅನ್ನುವಂಥದ್ದು ಮಹಿಳೆಯ ಪ್ರಮುಖ ಮೂರು ಘಟ್ಟಗಳಲ್ಲಿ ಯಾವ್ದ್ಯಾವುದು? ಪ್ರೆಗ್ನೆನ್ಸಿ, ಡೆಲಿವರಿ ಹಾಗೂ MENOPAUSE. ಈ ಮೂರು ಘಟ್ಟಗಳಲ್ಲಿ ಇದು ಕೊನೆಯ ಘಟ್ಟ. ಋತುಬಂಧ ಆದ ನಂತರ ಹಲವಾರು ಬದಲಾವಣೆಗಳು ಆಕೆಯ ಶರೀರದಲ್ಲಿ, ಮನಸ್ಸಿನಲ್ಲಿ ಆಗ್ತಾ ಹೋಗುತ್ತೆ. ಈವನ್ ಭಾವನಾ ಪ್ರಪಂಚದಲ್ಲಿ ಕೂಡ ಆಗತ್ತೆ. ಈ ಮುಟ್ಟು ನಿಲ್ಲುವಿಕೆ ಅನ್ನುವಂಥದ್ದು ಹೆಂಗಸರ ಜೀವನದ ಒಂದು ಅತಿ ಕಷ್ಟದಾಯಕ, ದುಃಖದಾಯಕ ಹಂತವಾಗಿ ಕೂಡ ಬದಲಾಗಬಹುದು. ಎಲ್ಲರಿಗೂ ಹೀಗೆ ಆಗಬೇಕು ಅಂತಿಲ್ಲ, ಆದರೆ ಸುಮಾರು ಒಂದು ಎಂಬತ್ತು ಪ್ರತಿಶತ ಮಹಿಳೆಯರಲ್ಲಿ ಈ ರೀತಿಯ ಒಂದು ಅಸಹನೀಯ ದುಃಖದಾಯಕ ಸಂಗತಿಗಳೆಲ್ಲ ಆಗ್ತಾ ಹೋಗುತ್ತೆ. ಇದನ್ನ ಮೂರು ಭಾಗಗಳಾಗಿ ನಾವು ವಿಂಗಡಿಸಬಹುದು: ಪೆರಿಮೆನೋಪಾಸ್, MENOPAUSE ಮತ್ತೆ ಪೋಸ್ಟ್ MENOPAUSE ಅಂತಂದು. MENOPAUSE ಅಂತಂದ್ರೆ ಆಗ ಮುಟ್ಟು ನಿಲ್ಲುವಂಥದ್ದು. ಹನ್ನೆರಡು ತಿಂಗಳುಗಳ ಕಾಲ ಸತತವಾಗಿ ಮುಟ್ಟು ಆಗಿಲ್ಲ ಅಂತಂದ್ರೆ ಅದನ್ನ MENOPAUSE ಅಂತ ಕರಿತೀವಿ. ಅದಕ್ಕೂ ಹತ್ತು ವರ್ಷ ಮುಂಚೆಯಿಂದ ಪೆರಿಮೆನೋಪಾಸ್ ಶುರುವಾಗತ್ತೆ. ಆ ನಂತರದಲ್ಲಿ ಆಗೋ ಇರೋವಂಥ ಜೀವನ ಪೂರ್ತಿ ಅದು ಪೋಸ್ಟ್ MENOPAUSE ಅಂತ ಕರಿತೀವಿ. ಈ MENOPAUSE ಹಂತದಲ್ಲಿ ಈಸ್ಟ್ರೋಜನ್ ಅನ್ನುವಂತಹ ಹೆಣ್ಣಿಗೆ ಬೇಕಾಗಿರುವಂತಹ ಒಂದು ಹಾರ್ಮೋನ್ ಕುಂಠಿತವಾಗುವಂಥದ್ದೇ ಈ ಋತುಬಂಧ ಆಗಲಿಕ್ಕೆ ಮುಖ್ಯ ಕಾರಣ.
ಹಾಗೇನೆ ಪೋಸ್ಟ್ ಮೆನೋಪಾಸ್ ಟೈಮಲ್ಲಿ ಅಂತಂದ್ರೆ ಈಗ ನಾರ್ಮಲ್ ಆಗಿ ಒಂದು ಐವತ್ತರಿಂದ ಐವತ್ತೈದು ವರ್ಷ ಮೆನೋಪಾಸ್ ಟೈಮ್ ಅಂತ ನಾವು ಕನ್ಸಿಡರ್ ಮಾಡಿದ್ರೆ ಅದರ ನಂತರದ ಕೊನೆಯವರೆಗೆ ಅಲ್ಲಿಯ ಜೀವನವೆಲ್ಲ ಪೋಸ್ಟ್ ಮೆನೋಪಾಸ್ ಆಗಿರುತ್ತೆ. ಈ ಪೋಸ್ಟ್ ಮೆನೋಪಾಸ್ ಅಲ್ಲಿ ಹೆಂಗಸರು ಮೆತುಮೂಳೆ ರೋಗ ಹಾಗೂ ಹೃದಯ ಸಂಬಂಧಿ ರೋಗಕ್ಕೆ ತುತ್ತಾಗುವಂತಹ ಸಂಭವನೀಯತೆ ಜಾಸ್ತಿ ಇರುತ್ತೆ. ಇದರಲ್ಲಿ ಹಲವಾರು ಲಕ್ಷಣಗಳು ಕೂಡ ಕಾಣಿಸ್ಕೊಳ್ಳುತ್ತೆ. ಏನಪ್ಪಾ ಅಂತಂದ್ರೆ ಆ ಋತು ಚಕ್ರದ ಒಂದು ವ್ಯತ್ಯಾಸ ಆಗಿರಬಹುದು, ನಿಧಾನ ಆರು ತಿಂಗಳಿಗೊಂದ್ಸಲ ಮೂರು ತಿಂಗಳಿಗೊಂದ್ಸಲ ಆಗಿ ಮತ್ತೆ ನಿಲ್ಲೋದು ಮತ್ತೆ ಆಗೋದು, ಇಂಥ ಒಂದು ವ್ಯತ್ಯಾಸ ಆಗಿರಬಹುದು. ಆ ಮಾನಸಿಕ ಕಿರಿಕಿರಿ ಆಗಿರಬಹುದು, ಉದ್ವೇಗ ಆಗಿರಬಹುದು, ಒಣ ಚರ್ಮ ಆಗಿರಬಹುದು, ಗಂಟಲು ಬಾಯೆಲ್ಲ ಒಣಗ್ ಬರುವಂಥದ್ದಾಗಿರಬಹುದು, ಡ್ರೈ ವೆಜೈನಾ ಅಂತ ಹೇಳ್ತೀವಿ, ಎಲ್ಲಿ ನಮ್ಮ ಋತು ಸ್ರಾವವಾಗುತ್ತೋ ಆ ಜಾಗವೆಲ್ಲ ಒಣಗಿ ಬರುವಂಥದ್ದು, ಅಥವಾ ರಾತ್ರಿ ಸಮಯದಲ್ಲಿ ಬೆವರು ಜಾಸ್ತಿ ಆಗುವಂಥದ್ದು, ಬಾಯಾರಿಕೆ ಆಗುವಂಥದ್ದು, ಹಾಗೇನೆ ಗಂಟು ನೋವುಗಳ ಸಮಸ್ಯೆ ಜಾಸ್ತಿ ಆಗುವಂಥದ್ದು, ಆ ಉದ್ವೇಗ, ಖಿನ್ನತೆ ಅಥವಾ ಡಿಪ್ರೆಷನ್ ಅಂತ ಹೇಳ್ತೀವಿ. ಅದ್ರ ಜೊತೆ ಜೊತೆಗೆ ಕೂದಲು ತುಂಬ ಸಿಕ್ಕಾಪಟ್ಟೆ ಜಾಸ್ತಿ ಉದುರುವಂಥದ್ದು, ನಿದ್ರಾಹೀನತೆ ಆಗುವಂಥದ್ದು, ಆ ಮೂಳೆಗಳಲ್ಲೆಲ್ಲ ನೋವು ಬರುವಂಥದ್ದು, ಹೀಗೆ ಹಲವಾರು ರೀತಿಯ ಸಮಸ್ಯೆಗಳನ್ನ ಆಕೆ ಎದುರಿಸ್ತಾ ಬರ್ತಾಳೆ ಅಲ್ವಾ. ಹಾಗಾಗಿ ಈ ಮೆನೋಪಾಸ್ ಅನ್ನುವಂಥದ್ದು ಒಂದು ಅತ್ಯಂತ ಕಷ್ಟದಾಯಕ ಒಂದು ಜೀವನದ ಘಟ್ಟ ಆಗಿ ಆಕೆ ಜೀವನದಲ್ಲಿ ಮಾರ್ಪಾಡಾಗ್ತಾ ಬರುತ್ತೆ. ಹಾಗಾದ್ರೆ ಇದಕ್ಕೆ ಏನ್ ಮಾಡಬಹುದು ಅಂತ ಕೇಳಿದ್ರೆ, ನಮ್ಮ ಮೊಟ್ಟ ಮೊದಲನೆಯದಾಗಿ ಆಹಾರದಲ್ಲಿ ಬದಲಾವಣೆಯನ್ನ ಮಾಡ್ಕೊಳ್ಬೇಕು. ಆಹಾರದಲ್ಲಿ ಯಾವ ರೀತಿ ಬದಲಾವಣೆ ಮಾಡ್ಕೊಳ್ಬಹುದು ಅಂತ ಕೇಳಿದ್ರೆ, ಈಗ ನಾನು ಈ ಮೊದಲೇ ಹೇಳಿದಂತೆ ಈಸ್ಟ್ರೋಜನ್ ಹಾರ್ಮೋನ್ ನ ಕುಂಠಿತತೆಯಿಂದಾಗಿ ಅಥವಾ ಅದು ಕಡಿಮೆ ಆಗೋದ್ರಿಂದಾಗಿ ನಮಗೆ ಈ ಸಮಸ್ಯೆ ಆಗೋದ್ರಿಂದ ನಮ್ಮ ಋತುಚಕ್ರ ಏನು ಮತ್ತೆ ಪ್ರಾರಂಭ ಆಗೋದಿಲ್ಲ ನಾವು ಈಸ್ಟ್ರೋಜನ್ ಹಾರ್ಮೋನನ್ನ ಹೆಚ್ಚು ಮಾಡಿಕೊಂಡ್ರೆ ಸಹ. ಆದರೂ ಈಸ್ಟ್ರೋಜನ್ ಹಾರ್ಮೋನ್ ಕುಂಠಿತ ಆಗೋದ್ರಿಂದಾಗಿ ನಮ್ಮಲ್ಲಿ ಮೆತುಮೂಳೆ ರೋಗ ಬಂದಿರಬಹುದು ಅಥವಾ ಗಂಟುಗಳ ಸಮಸ್ಯೆ ಆಗಿರಬಹುದು, ಹೀಗೆ ಬೇರೆ ಬೇರೆ ಸಮಸ್ಯೆಗಳಾಗತ್ತಲ್ಲ, ಅದನ್ನ ಸರಿಪಡಿಸ್ಕೊಳ್ಳೋದಕ್ಕೆ ನ್ಯಾಚುರಲ್ ಈಸ್ಟ್ರೋಜನ್ಗಳು ಅಥವಾ ನಾವಿದನ್ನ ಫೈಟೋ ಈಸ್ಟ್ರೋಜನ್ಸ್ ಅಂತ ಕರಿತೀವಿ. ಅಂತಂದ್ರೆ ಪ್ಲಾಂಟ್ ಡಿರೈವ್ಡ್ ಅಥವಾ ಸಸ್ಯಗಳಿಂದ ತೆಗೆದುಕೊಂಡಂತಹ, ಸಸ್ಯಗಳಿಂದ ಉತ್ಪತ್ತಿಯಾಗಿ ಅವುಗಳು ನಮ್ಮ ದೇಹಕ್ಕೆ ಸೇರ್ಕೊಂಡಾಗ ಈಸ್ಟ್ರೋಜನ್ನಿನ ಹಾಗೆ ಅವು ಒಂದು ಪ್ರತಿಬಿಂಬವನ್ನ ಅಥವಾ ಮಿಮಿಕಿಂಗ್ ಅನ್ನ ಮಾಡೋದ್ರಿಂದ ಅವುಗಳನ್ನ ಫೈಟೋ ಈಸ್ಟ್ರೋಜನ್ಸ್ ಅಂತ ಕರಿತೀವಿ. ಆ ಅಂತಹ ಆಹಾರ ಪದಾರ್ಥಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ನಾವು ಈಸ್ಟ್ರೋಜನ್ ಲೆವೆಲ್ ಅನ್ನ ಸ್ವಲ್ಪ ಪ್ರಮಾಣದಲ್ಲಿ ಅಧಿಕ ಮಾಡ್ಕೊಳ್ಬಹುದು ಅಥವಾ ಸ್ವಲ್ಪ ಬ್ಯಾಲೆನ್ಸಿಂಗ್ ಅನ್ನ ಮಾಡ್ಕೊಳ್ಬಹುದು. ಇದರಲ್ಲಿ ಯಾವುದ್ರಲ್ಲಿ ಈಸ್ಟ್ರೋಜನ್ ಇರುತ್ತೆ ಹಾಗಾದ್ರೆ ಅಥವಾ ಫೈಟೋ ಈಸ್ಟ್ರೋಜನ್ಸ್ ಜಾಸ್ತಿ ಇರುತ್ತೆ ಅಂತ ಕೇಳಿದ್ರೆ, ಸೋಯಾಬೀನ್ಸ್. ಸೋಯಾಬೀನ್ಸ್ ಅಲ್ಲಿ ಅಧಿಕ ಸಂಖ್ಯೆಯಲ್ಲಿ ಈ ಒಂದು ಫೈಟೋ ಈಸ್ಟ್ರೋಜನ್ನ ಪ್ರಮಾಣ ಜಾಸ್ತಿ ಇರುತ್ತೆ. ಹಾಗಾಗಿ ಆದಷ್ಟು ನೀವು ಈ ಸಮಯದಲ್ಲಿದ್ದರೆ, ಈ ಸಂದರ್ಭದಲ್ಲಿದ್ದರೆ ಒಂದು ನಲವತ್ತೈದು ಐವತ್ತು ವರ್ಷ ಅಥವಾ ಐವತ್ತೈದು ವರ್ಷ ದಾಟಿದ್ರೆ ಇಂಥವರು ಸೋಯಾಬೀನ್ಸಿನ ಒಂದು ಉಪಯೋಗವನ್ನು ಚೆನ್ನಾಗಿ ಮಾಡ್ಕೊಳ್ಬಹುದು. ಅದ್ರ ಜೊತೆ ಜೊತೆಗೆ ಸೋಯಾಬೀನ್ಸ್ ಜೊತೆಗೆ ಕೆಂಪು ಕಡಲೆ ಅಂತ ಹೇಳ್ತೀವಿ ನಾವು, ಕಾಬೂಲಿ ಚನ ಅಲ್ಲ, ನಾವು ಗಣಪತಿಗೆ ನೈವೇದ್ಯವಾಗಿ ಉಪಯೋಗಿಸ್ತೀವಲ್ಲ ಆ ಕಡಲೆ, ಅಥವಾ ಅದನ್ನು ಕಪ್ಪು ಕಡಲೆ ಅಂತ ಕೂಡ ಕರೀತಾರೆ. ಸೊ ಈ ಕಪ್ಪು ಕಡಲೆ ಇರಬಹುದು, ರಾಜ್ಮಾ ಇರಬಹುದು, ಅಗಸೆ ಬೀಜ ಇರಬಹುದು, ನಟ್ಸ್ ಅಥವಾ ಎಣ್ಣೆ ಬೀಜಗಳಿರಬಹುದು. ಈ ಎಲ್ಲ ಆಹಾರ ಪದಾರ್ಥಗಳು ಏನ್ ಮಾಡತ್ತಂತಂದ್ರೆ ಇವು ಫೈಟೋ ಈಸ್ಟ್ರೋಜನ್ ಕ್ವಾಲಿಟಿಯಲ್ಲಿ ಹೆಚ್ಚಾಗಿರೋದ್ರಿಂದ ನಮ್ಮಲ್ಲಿ ಈಸ್ಟ್ರೋಜನ್ನ ಒಂದು ಬ್ಯಾಲೆನ್ಸಿಂಗ್ ಅನ್ನ ಅಥವಾ ಸಮತೋಲನವನ್ನ ಕಾಪಾಡ್ಕೊಳ್ಳೋದಕ್ಕೆ ಸಹಾಯವನ್ನ ಮಾಡುತ್ತೆ. ಹಾಗಾಗಿ ಈ ರೀತಿಯಲ್ಲಿ ಆಹಾರ ಬದಲಾವಣೆಯನ್ನ ಮಾಡ್ಕೊಳ್ಬಹುದು. ಇನ್ನು ಯೋಗಾಭ್ಯಾಸ, ಪ್ರತಿನಿತ್ಯ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆಯ ಯೋಗಾಭ್ಯಾಸವನ್ನ ಮಾಡಬೇಕು. ಈ ಯೋಗಾಭ್ಯಾಸದಲ್ಲೂ ನಾವು ಮುಖ್ಯವಾಗಿ ಮೂರು ಅಭ್ಯಾಸಗಳನ್ನ ಮಾಡಬಹುದು. ಏನಪ್ಪಾ ಅಂತಂದ್ರೆ, ಒಂದು ಯೋನಿ ಮುದ್ರೆಯ ಅಭ್ಯಾಸ. ಯೋನಿ ಮುದ್ರೆಯನ್ನ ಹೇಗ್ ಮಾಡಬೇಕು ಅಂತ ಹೇಳಿ ನಾನೊಂದು ರೀಲನ್ನ ಮಾಡಿ ಹಾಕಿದ್ದೇನೆ, ಅದರ ಲಿಂಕನ್ನ ಇಲ್ಲಿ ಇನ್ಸರ್ಟ್ ಮಾಡ್ತೇನೆ, ನೀವು ಅದನ್ನ ನೋಡ್ಕೊಂಡು ಬರಬಹುದು. ಅಥವಾ ಈಗ ಜಸ್ಟ್ ನಿಮ್ಗೆ ತೋರಿಸ್ಬೇಕು ಅಂತಂದ್ರೆ ಈ ರೀತಿಯಲ್ಲಿ ಕೈಯನ್ನ ಹಿಡ್ಕೊಂಡು ನಿಮ್ಮ ಗರ್ಭಾಶಯದ ಮುಂದೆ ಇಟ್ಕೊಂಡು ನೀವು ಸ್ವಲ್ಪ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಕೂತ್ಕೊಂಡು ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ಯೋನಿ ಮುದ್ರೆಯ ಲಾಭಗಳನ್ನ ಪಡ್ಕೊಳ್ಬಹುದು. ಗರ್ಭಾಶಯದ ಸಮಸ್ಯೆಗಳೇನಾದ್ರೂ ಇದ್ರೆ, ಅಥವಾ ಆ ಒಂದು ಯೂರಿನರಿ ಅರ್ಜೆನ್ಸಿ ಇರುತ್ತೆ, ಅಥವಾ ಗರ್ಭಕೋಶದ ಕೆಳ ಪಾರ್ಟ್ ವೆಜೈನಲ್ ಡ್ರೈನೆಸ್ ಅಂತ ಏನು ಹೇಳಿದೆ ಅದನ್ನ ಸರಿ ಮಾಡೋದಕ್ಕೆ ಸಹ ಸಹಾಯಕವಾಗುತ್ತೆ. ಹಾಗಾಗಿ ಯೋನಿ ಮುದ್ರೆಯ ಅಭ್ಯಾಸ ತುಂಬಾ ಮುಖ್ಯ. ಅದರ ಜೊತೆ ಜೊತೆಗೇನೆ ನಾವು ಪ್ರಾಣ ಮುದ್ರೆಯ ಅಭ್ಯಾಸವನ್ನ ಮಾಡ್ಬೋದು. ಪ್ರಾಣ ಮುದ್ರೆಯನ್ನ ಹೇಗ್ ಮಾಡ್ಬೇಕು? ಈ ರೀತಿಯಲ್ಲಿ ಕಡೆಯ ಎರಡು ಬೆರಳು ಹೆಬ್ಬೆರಳಿಗೆ ತಾಗಿಕೊಂಡು ಇರುವಂಥದ್ದು. ಈ ರೀತಿಯಲ್ಲಿ ಮಾಡೋದ್ರಿಂದ ಇದನ್ನ ಪ್ರಾಣ ಮುದ್ರೆಯ ಅಭ್ಯಾಸ ಅಂತ ಹೇಳ್ತೀವಿ. ನಮ್ಮೊಳಗಿರುವಂತಹ ಪ್ರಾಣ ಶಕ್ತಿಯನ್ನ ನಾವು ಹೆಚ್ಚು ಮಾಡ್ಕೊಳ್ಬೇಕು, ಇಮ್ಯುನಿಟಿ ಪವರನ್ನ ಜಾಸ್ತಿ ಮಾಡ್ಬೇಕು. ನಮ್ಮ ಪ್ರಾಣ ಶಕ್ತಿ ನಮ್ಮ ಇಡೀ ದೇಹವನ್ನ ವ್ಯಾಪಿಸ್ಕೊಂಡು ಎಲ್ಲ ಜೀವರಸಗಳನ್ನ ಅದು ಅಧಿಕ ಮಾಡ್ತಾ ಇರತ್ತೆ, ನಮ್ಮ ದೇಹವನ್ನ ಸದೃಢಗೊಳಿಸ್ತಾ ಇರತ್ತೆ. ಹಾಗಾಗಿ ನಮ್ಮ ಹಾರ್ಮೋನ್ ಬ್ಯಾಲೆನ್ಸಿಂಗ್ ಮಾಡೋದಕ್ಕಿರಬಹುದು, ನಮ್ಮ ಮಾನಸಿಕ ತುಮುಲವನ್ನ, ಕಿರಿಕಿರಿಯನ್ನ, ಉದ್ವೇಗವನ್ನ, ಖಿನ್ನತೆಯನ್ನ ಎಲ್ಲದನ್ನು ಸರಿಪಡಿಸೋದಕ್ಕೆ ಈ ಒಂದು ಏನು ಪ್ರಾಣ ಮುದ್ರೆ ಇದೆ, ಅದು ಅತ್ಯಂತ ಸಹಾಯಕಾರಿ. ಹಾಗಾಗಿ ಪ್ರಾಣ ಮುದ್ರೆಯ ಅಭ್ಯಾಸವನ್ನ ಸಹ ನೀವು ಮಾಡಬೇಕಾಗತ್ತೆ. ಇದ್ರ ಜೊತೆ ಜೊತೆಗೆ ಓಂಕಾರ ಧ್ಯಾನ, ಓಂಕಾರವನ್ನ ಅಕಾರ ಉಕಾರ ಮಕಾರ ಸಹಿತವಾಗಿ ಅದನ್ನ ಪ್ರತಿನಿತ್ಯ ಒಂಬತ್ತು ಬಾರಿ, ಹದಿನೆಂಟು ಬಾರಿ, ಇಪ್ಪತ್ತೊಂದು ಬಾರಿ ಈ ರೀತಿಯಲ್ಲಿ ದಿನಕ್ಕೆ ಎರಡು ಸರ್ತಿ ಬೆಳಗ್ಗೆ ಸಂಜೆ ನೀವು ಕೂತ್ಕೊಂಡು ಓಂಕಾರವನ್ನ ಹೇಳ್ತಾ ಹೋಗೋದ್ರಿಂದ ಮಾನಸಿಕವಾಗಿ ಯಾವ ಯಾವ ಎಲ್ಲ ಬದಲಾವಣೆಗಳು ಈ ಹಂತದಲ್ಲಿ ನಿಮ್ಗಾಗತ್ತೋ ಅವುಗಳನ್ನೆಲ್ಲ ಸರಿ ಮಾಡೋದಕ್ಕೆ ಬೇಡದೆ ಇರುವಂತಹ ನೆಗೆಟಿವಿಟಿಯನ್ನ, ನೆಗೆಟಿವ್ ಋಣಾತ್ಮಕತೆಯ ಭಾವನೆಗಳನ್ನೆಲ್ಲ ನಿಮ್ಮ ದೇಹದಿಂದ, ನಿಮ್ಮ ಮನಸ್ಸಿನಿಂದ ತೆಗೆದುಹಾಕಿ ನಿಮ್ಮಲ್ಲಿ ಒಂದು ಪಾಸಿಟಿವ್ ಅನುಭವವನ್ನ ಕೊಡೋದಿಕ್ಕೆ, ಧನಾತ್ಮಕತೆಯನ್ನು ಹೆಚ್ಚು ಮಾಡಿ ನಿಮ್ಮ ಒಂದು ಜೀವನವನ್ನ ಸುಂದರಗೊಳಿಸ್ಲಿಕ್ಕೆ ಇದು ತುಂಬಾ ಸಹಾಯವನ್ನ ಮಾಡುತ್ತೆ. ಯಾಕಂದ್ರೆ ನಾನು ನೋಡಿದ್ದೀನಿ ಎಷ್ಟೊಂದು ಜನ ಹೆಂಗಸರನ್ನ ಆ ಡಿಪ್ರೆಷನ್, ಖಿನ್ನತೆ ಎಷ್ಟರವರೆಗಿರುತ್ತಪ್ಪ ಈ ಸ್ಟೇಜಲ್ಲಿ ಅಂತಂದ್ರೆ, ಅಯ್ಯೋ ನನ್ಗೆ ಈ ಜೀವನನೇ ಬೇಡಪ್ಪ, ನಾನು ಈ ಜೀವನ ಕೊನೆಗಾಣಿಸ್ಬಿಡ್ತೀನಿ ಅಂತ ಹೇಳಿ ಸೂಸೈಡ್ ಲೆವೆಲ್ವರೆಗೂ ಹೋಗಿದ್ದ ಹೋಗನ್ ಹೋದಂತಹ ಹೆಂಗಸರನ್ನ ನಾನು ನೋಡಿದ್ದೀನಿ. ಹಾಗಾಗಿ ಹೆಂಗಸರಾಗಿ ನೀವು ಎಚ್ಚರಿಕೆಯಿಂದ ಇರಬೇಕು. ಇಂತಹ ಒಂದು ನೆಗೆಟಿವ್ ಭಾವನೆಗೆ ನೀವು ಯಾವುದೇ ಕಾರಣಕ್ಕೂ ಅಣಿಗೊಡಬಾರದು. ಯೋಗಾಭ್ಯಾಸದ ಅಭ್ಯಾಸ, ಪ್ರಾಣಾಯಾಮದ ಅಭ್ಯಾಸ, ಮುದ್ರೆಗಳ ಅಭ್ಯಾಸ, ಜೊತೆ ಜೊತೆಗೆ ಧ್ಯಾನ, ಓಂಕಾರ ಧ್ಯಾನವನ್ನ ಮಾಡೋದು. ಪ್ರತಿ ಸಲ ಓಂ ಅಂತ ಹೇಳ್ತಾ ಬರುವಂಥದ್ದು. ಈ ಓಂಕಾರವನ್ನ ಹೇಳ್ತಾ ಹೋಗೋದ್ರಿಂದ ನಿಮ್ಮಲ್ಲಿ ಪಾಸಿಟಿವಿಟಿ, ಧನಾತ್ಮಕತೆ ಹೆಚ್ಚಿ ನಿಮ್ಮ ಈ ಒಂದು ಸಂಘರ್ಷ, ನಾನು ಇದನ್ನ ಮುಟ್ಟು ನಿಲ್ಲುವಿಕೆಯ ಸಂಘರ್ಷ ಅಂತ ಕರೀಲಿಕ್ಕೆ ಇಷ್ಟಪಡ್ತೇನೆ. ಸೊ ಈ ಸಂಘರ್ಷದಲ್ಲಿ ನಿಮ್ಮನ್ನ ಒಂದು ಜಯಶಾಲಿಗಳನ್ನಾಗಿ ಮಾಡೋದಕ್ಕೆ ಈ ಓಂಕಾರ ಧ್ಯಾನ ಅತ್ಯಂತ ಸಹಾಯವನ್ನ ಮಾಡುತ್ತೆ. ಇನ್ನು ನೀವು ಸಪೋರ್ಟ್ ಗ್ರೂಪಿಗೆ ಸೇರ್ಕೊಳ್ಬಹುದು. ಅಂದ್ರೆ ಈ ರೀತಿಯ ಒಂದು ಸಂಘರ್ಷವನ್ನ ಎದುರಿಸ್ತಾ ಇರುವಂತಹ ಕೆಲವೊಂದು ಮಹಿಳೆಯರು ಯಾರ್ಯಾರು ಪಾಸಿಟಿವ್ ಆಗಿದ್ದಾರೋ, ಧನಾತ್ಮಕವಾಗಿ ಇದನ್ನ ತಗೊಂಡಿದ್ದಾರೋ ಅಂಥವರ ಜೊತೆ ಕೂಡಿ ನಿಮ್ಮ ಭಾವನೆಗಳನ್ನ ಹಂಚ್ಕೊಂಡು ನಿಮಗೆ ಬೇಕಾಗಿರುವಂತಹ ಇನ್ಪುಟ್ಸ್ ಅಥವಾ ನಿಮಗೆ ಬೇಕಾಗಿರುವಂತಹ ಕೆಲವೊಂದು ಆ ಅದು ಭಾವನೆಗಳಿರಬಹುದು ಅಥವಾ ನಿಮಗೆ ಏನೋ ಒಂದು ಹೇಳ್ಕೊಳ್ಬೇಕು ಅಂತ ಇರುವಂತಹ ವಿಷಯಗಳನ್ನ ಹಂಚ್ಕೊಂಡು ನಿಮ್ಮ ಮನಸ್ಸನ್ನ ಸ್ವಲ್ಪ ಹಗುರ ಮಾಡ್ಕೊಳ್ಬಹುದು ನೀವು. ಇದರಿಂದಾಗಿ ಸಹ ಆ ಒಂದು ಸ್ಟೇಜನ್ನು ಎದುರಿಸ್ಲಿಕ್ಕೆ, ಆ ಒಂದು ಘಟ್ಟವನ್ನು ಎದುರಿಸಿ ಮುಂದೆ ಜೀವನೋತ್ಸಾಹಿಗಳಾಗಿ ಮುಂದುವರಿಯಲಿಕ್ಕೆ ಇದು ಅತ್ಯಂತ ಸಹಾಯವನ್ನ ಮಾಡುತ್ತೆ. ಹಾಗಾಗಿ ಆಹಾರದಲ್ಲಿ ಬದಲಾವಣೆ, ಜೊತೆ ಜೊತೆಗೆ ಪ್ರತಿನಿತ್ಯ ಯೋಗಾಭ್ಯಾಸದ ಅಭ್ಯಾಸವನ್ನ ಮಾಡುವಂಥದ್ದು, ಹಾಗೇನೆ ಈ ಒಂದು ಸಪೋರ್ಟ್ ಗ್ರೂಪನ್ನು ನೀವು ಮಾಡಿಕೊಂಡು ಅದರ ಜೊತೆಯಲ್ಲಿ ಮುಂದುವರಿಯುವಂಥದ್ದು, ಇದೆಲ್ಲದರ ಜೊತೆ ಜೊತೆಗೆ ವಿಟಮಿನ್ ಡಿ ಮತ್ತು ಕ್ಯಾಲ್ಶಿಯಂ ಯುಕ್ತ ಆಹಾರ. ನಾನು ಆವಾಗಲೇ ಹೇಳಿದೆ, ಮೆತು ಮೂಳೆಯ ರೋಗಗಳು, ಮೂಳೆ ಗಂಟುಗಳಲ್ಲಿ ನೋವು ಬರುವಂಥದ್ದು ಅತಿಯಾಗಿರುತ್ತೆ ಈ ಸಂದರ್ಭದಲ್ಲಿ. ಹಾಗಾಗಿ ಸೂರ್ಯನ ಬೆಳಕಿಗೆ ಮೈಯೊಡ್ಡುವಂಥದ್ದು, ಸೂರ್ಯ ಸ್ನಾನದ ಬಗ್ಗೆನೇ ನಾನೊಂದು ಸಂಪೂರ್ಣ ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ, ಅದರ ಲಿಂಕನ್ನು ಇಲ್ಲಿ ಇನ್ಸರ್ಟ್ ಮಾಡ್ತೀನಿ, ಅದನ್ನು ಕೂಡ ನೋಡ್ಕೊಂಡು ಬನ್ನಿ. ಸೂರ್ಯ ಸ್ನಾನದ ಅಭ್ಯಾಸವನ್ನ ಮಾಡ್ಕೊಳ್ಳಿ. ಅದ್ರ ಜೊತೆ ಜೊತೆಗೆ ಕ್ಯಾಲ್ಶಿಯಂ ಸಪ್ಲಿಮೆಂಟೇಷನ್ನ, ವಿಟಮಿನ್ ಡಿ ಸಪ್ಲಿಮೆಂಟೇಷನ್ ಕೂಡ ಮಾಡ್ಕೊಳ್ಬಹುದು. ನಮ್ಮಲ್ಲಿ ಅವೈಲೇಬಲ್ ಇದೆ, ಅದು ಬೇಕಾದರೆ ನೀವು ನಿಮ್ಮ ರಿಕ್ವೆಸ್ಟನ್ನು ಹೇಳಬಹುದು, ಕೆಳಗಡೆ ನಂಬರ್ ಬರ್ತಾ ಇದೆ. ಜೊತೆ ಜೊತೆಗೆ ಈ ಒಂದು ಆಹಾರ, ಯೋಗ, ವ್ಯಾಯಾಮ ಮತ್ತು ಸಪೋರ್ಟ್ ಗ್ರೂಪ್, ಈ ಎಲ್ಲ ರೀತಿಯಿಂದ ನಿಮ್ಮನ್ನು ನೀವು ಒಡ್ಡಿಕೊಳ್ತಾ ಹೋದರೆ, ಅದರ ಜೊತೆ ಜೊತೆಗೆ ತಗೊಂಡು ಹೋಗ್ತಾ ಹೋದಾಗ ನಿಮ್ಮಲ್ಲಿ ಈ MENOPAUSE ಅನ್ನುವಂಥದ್ದು ಅಥವಾ ಋತುಬಂಧ ಆದ ಕಾಲ ಅನ್ನುವಂಥದ್ದು ಸುಲಲಿತವಾಗಿ ಮುಂದೆ ಹೋಗುತ್ತೆ, ಆರಾಮದಾಯಕವಾಗಿ ನೀವು ಇದನ್ನು ಎದುರಿಸಬಹುದು. ಹಾಗಾಗಿ ಇವುಗಳನ್ನೆಲ್ಲ ಅಭ್ಯಾಸ ಮಾಡಿ. ಏನಾದರೂ ಸಮಸ್ಯೆ ಇದ್ದರೆ ಕೆಳಗಡೆ ಕಾಮೆಂಟ್ಸ್ನಲ್ಲಿ ನನಗೆ ಬರೆದು ತಿಳಿಸಿ. ನಾನು ಖಂಡಿತ ನಿಮ್ಮ ಒಂದು ಸಂಘರ್ಷಕ್ಕೆ ನಿಮ್ಮ ಜೊತೆಯಾಗಿ ಅದಕ್ಕೆ ಏನು ಬೇಕೋ ಆ ಸಪೋರ್ಟನ್ನು ಕೊಡಲಿಕ್ಕೆ ತಯಾರಿದ್ದೇನೆ. ಹಾಗಾಗಿ ಇಂಥದ್ದೇ ಸಮಸ್ಯೆ ಇದ್ದರೂ ಅದನ್ನು ನಿಮ್ಮ ಈ ಒಂದು ಕಮೆಂಟ್ ಬಾಕ್ಸಲ್ಲಿ ಕೆಳಗಡೆ ನನಗೆ ಬರೆದು ಹಾಕಿ. ಬೇಕಂತಂದರೆ ಕನ್ಸಲ್ಟೇಷನ್ಸನ್ನು ಕೂಡ ತಗೊಳ್ಬಹುದು. ಹಾಗಾಗಿ ಇಂತಹ ಹತ್ತು ಹಲವಾರು ಮಾಹಿತಿಪೂರ್ಣ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಆರೋಗ್ಯವಾಗಿರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.